ಬಿಜೆಪಿ ಅವರು ಯಾವ ತರ ಒಂದು ಸಾಧನೆ ತೋರ್ಸಾರಪ್ಪ, ಬರೇ ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್. ಅವ್ರು ಯಾವ ಹಿಂದೂನು ಬೇಕಾಗಿಲ್ಲ, ಯಾವ ಮುಸಲ್ಮಾನು ಬೇಕಾಗಿಲ್ಲ. ನಮ್ ಇಸ್ಲಾಂ ಧರ್ಮದಲ್ಲಿ ಜಾತಿ ಭೇದ ಮಾಡಿ ಅಂತ ಹೇಳಿಲ್ಲ. मजहब नहीं सिखाता आपस में बैर रखना, हिंदी है हम, हिंदुस्तान हमारा, सारे जहां से अच्छा हिंदुस्तान हमारा. ನಮ್ ಇಸ್ಲಾಂ ಅದೇ ಹೇಳ್ಕೊಟ್ಟಿರುತ್ತೆ ನಮ್ಗೆ. ಯಾವ हमारा इस्लाम सिखा को हमना जात पात करो, तासुब करो, मजहब नहीं सिखाता आपस में बैर रखना, हिंदी है हम, हिंदुस्तान हमारा, सारे जहां से अच्छा हिंदुस्तान हमारा, हमारा हिंदुस्तान. ये माटी मिले ना उनको हिंदू होना ना मुसलमान होना, उनको क्या होना, खाली कुर्सी होना. आते आते आदमी को समझ में आ रहा आपके. नरेंद्र मोदी जी बोलती भाई और बहनों सबका साथ सबका विकास. अरे भाई किसका साथ किसका विकास? और देश के अच्छे दिन आएंगे कहते ना रे बाबा, हमने दो हज़ार चौदह के पहले जो दिना थे ना देश के, वो हमने वापस दे दो, बस में कैसे तो की थी तुम्हारे अच्छे दिना तुम्हें कितने माटी मिले, हमने नफा जरूरत ही हमना जरूरत ही हमने. ನನ್ ಮಂತ್ರಿ ಆದ್ಮೇಲೆ ನನ್ ಜೊತೆ ಸೋನೆ ಪೇ ಸುಹಾಗ ಅಂತೀವಿ ನಾವು. ನನ್ ತಮ್ಮ ಪ್ರಸಾದ್ ಅಬ್ಬ ಚೇರ್ಮನ್ ಆದ ಹಂಗೆ ಏಕ್ ತಾಕತ್ ಮಿಲಿ ನಮ್ಗೆ, ಒಂದ್ ಶಕ್ತಿ ಸಿಕ್ತು ನನ್ಗೆ. ನನ್ ತಮ್ಮ ಚೇರ್ಮನ್ ಆದ ತಕ್ಷಣ ನನ್ಗೊಂದು ದೊಡ್ಡ ಶಕ್ತಿ ಸಿಕ್ಕಂಗಾಯ್ತು. ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ರೂಪಾಯಿ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಂತ ಒಂದೂವರೆ ಲಕ್ಷ ರೂಪಾಯಿ ಕೊಡ್ತಾ ಇದ್ರು ಸಬ್ಸಿಡಿ. ಹಿಂದೆಯಿಂದ eighteen percent G S T ಹಾಕಿ ಒಂದ್ ಲಕ್ಷದ ಮೂವತ್ತೆಂಟು ಸಾವಿರ ರೂಪಾಯಿ ಹಿಂದೆಯಿಂದ ಕಿತ್ಕೊಳ್ತಾರೆ. ಮುಂದೆಯಿಂದ ಕೊಡ್ತಾವ್ರೆ, ಹಿಂದೆಯಿಂದ ಕಿತ್ಕೊಳ್ತಾವ್ರೆ. ನಾನ್ ವ್ಯವಸ್ಥೆ ಅಂತ ಈ ಮಾಧ್ಯಮ ಸ್ನೇಹಿತರೆ ದಯಮಾಡಿ ನಿಮ್ ಕೈ ಜೋಡಿಸ್ಬಿಡ್ತೀನಿ, ಬರೀರಿ ಸ್ವಾಮಿ ಮಾಧ್ಯಮದವರೇ, ಮಾಧ್ಯಮ ಸ್ನೇಹಿತರೆ ದಯಮಾಡಿ ನಿಮ್ಮ ಕೈ ಜೋಡಿಸ್ಕೊಂಡು ಮಾಡ್ಕೊಂತೀರಿ. ನಮ್ ನಮ್ಮ ರಾಜ್ಯದ ಮುಖಂಡರಿಗೆ ಹೇಳಿ ಸ್ವಲ್ಪ, ಕೇಂದ್ರದಲ್ಲಿ ಅವರೇ ಸರ್ಕಾರ ಇದೆ, ಬಡವ್ರ ಬಗ್ಗೆ ಏನಾದ್ರು ಅವ್ರ ಕಾಲೇಜ್ ಇದ್ರೆ ದಯಮಾಡಿ ಕೇಂದ್ರದಲ್ಲಿ ಪ್ರಧಾನಮಂತ್ರಿಗಳಿಗೆ ಹೇಳಿ, ಬಡವ್ರ ಬಗ್ಗೆ ನೀವು ಜಿ ಎಸ್ ಟಿ ಹಾಕ್ತಿದ್ರ ದಯಮಾಡಿ ತೆಗೆ ಕೇಳಿ ಸ್ವಾಮಿ ಅವ್ರನ್ನ. ನಮ್ಮ ಪ್ರಸಾದ್ ಅಬ್ಬಾಯ ಚೇರ್ಮನ್ ಸಾಹೇಬರು ಹೇಳ್ದಂಗೆ ನಾನು ವಸತಿ ಮಂತ್ರಿ ಆಗಿ ನನ್ಗೆ ಯಾವ ಕತೆ ಕೊಡ್ತಾರೋ ಗೊತ್ತಿಲ್ಲ. ಮನೆ ಮುಖ್ಯಮಂತ್ರಿಗಳು ಈ ಬಡವರು ಸೇವೆ ಮಾಡ್ಲಿ ಅಂತ ಹಿನ್ನೆಲೆಯಲ್ಲೇ ನನ್ಗೆ ವಸತಿ ಖಾತೆನ ಕೊಟ್ಟಿದ್ದಾರೆ. ನನ್ ವಸತಿ ಖಾತೆ ಸಿಕ್ತಾದ್ಮೇಲೆ ನಾನು ನಾಲ್ಕೈದು ಮೀಟಿಂಗ್ ಮಾಡ್ದಾದ್ಮೇಲೆ ನನ್ ಗಮನಕ್ಕೆ ಬಂತು, ಸಿದ್ದರಾಮಯ್ಯ ಕಾಲದಲ್ಲಿ ಎರಡ್ ಸಾವಿರದ ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತಲ್ಲಿ ಮನೆಗಳು ಸ್ಯಾಂಕ್ಷನ್ ಆದ್ಮೇಲೆ ಬಿಜೆಪಿ ಸರ್ಕಾರದಲ್ಲಿ, ಸಮ್ಮಿಶ್ರ ಸರ್ಕಾರದಲ್ಲಿ ಒಂದ್ ಮನೆ ಸ್ಯಾಂಕ್ಷನ್ ಆಗ್ಲಿಲ್ಲ. ಸ್ಲಮ್ ಬೋರ್ಡ್ ಅಲ್ಲಿ ಒಂದ್ ಲಕ್ಷದ ಎಂಬತ್ ಸಾವಿರದ ಇನ್ನೂರ ಐವತ್ ಮೂರು ಮನೆಗಳು ರಾಜೀವ್ ಗಾಂಧಿ ಸ್ಕೀಮ್ ಅಂತ ಇದೆ. ರಾಜೀವ್ ಗಾಂಧಿದಲ್ಲಿ ಐವತ್ ಮೂರ್ ಸಾವಿರದ ಆರ್ನೂರ ನಲ್ವತ್ ಮನೆಗಳು, ಒಟ್ಟಾಗಿ ಎರಡು ಲಕ್ಷದ ಮೂವತ್ ಸಾವಿರದ ಇನ್ನೂರು ಮನೆಗಳು ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಕಾಲದಲ್ಲಿ ಮನೆಗಳು ಸ್ಯಾಂಕ್ಷನ್ ಆಗಿದ್ದು, ಬಿಜೆಪಿ ಸಮ್ಮಿಶ್ರ ಸರ್ಕಾರ ಇತ್ತು, ಒಂದ್ ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದ್ ಮನೆನೂ ಕೊಡಕ್ ಸಾಧ್ಯ ಆಗಿಲ್ಲ. ಅದ್ರ ಜೊತೆಯಲ್ಲಿ ಸಿದ್ದರಾಮಯ್ಯ ಅವರು ಅವ್ರ ಕಾಲದಲ್ಲಿ ಯು ಎಲ್ ಬಿ ಸ್ಕೀಮ್ ಅಂತ ಬಸವ ಮತ್ತೆ ಅಂಬೇಡ್ಕರ್ ಸ್ವಂತ ಅವರೇ ಕಟ್ಕೊಳ್ಳೋದು ಸರ್. ಅವರೇ ಕಟ್ಕೊಳ್ಳೋದಂದ್ರೆ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಅವ್ರಿಗೆ ಕೊಟ್ಬಿಟ್ಟು ಹಂತ ಹಂತ ಅವ್ರು ಪೇಮೆಂಟ್ ಮಾಡ್ಕೊಂಡು ಹೋಗ್ತೀವಿ, ಅವರೇ ಕೊಟ್ಕೊಳ್ಳೋದು. ಆ ಮನೆಗಳು ಹದ್ನಾಲ್ಕು ಲಕ್ಷದ ಐವತ್ ಮೂರ್ ಸಾವಿರದ ಇನ್ನೂರು ಮನೆಗಳು ಕೊಟ್ಟಿದ್ದಾರೆ ಮನೆ ಸಿದ್ದರಾಮಯ್ಯ ಅವರು.
ಆವಾಗ ಕೊಟ್ಟಿದ್ದ ಮನೆಗಳು ಈ ಐದು ವರ್ಷ ಅವಧಿಯಲ್ಲಿ ಒಂದ್ ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದ್ ಮನೆನೂ ಕೊಡಕ್ ಕೊಡೋಕ್ಕೂ ಸಾಧ್ಯ ಆಗಿಲ್ಲ. ನಾನ್ ಮಂತ್ರಿ ಆದ್ಮೇಲೆ ನನ್ ಗಮನಕ್ಕೆ ಬಂದಾದ್ಮೇಲೆ ನನ್ ಪುಣ್ಯಕ್ಕೆ ನಾನ್ ಮಂತ್ರಿ ಆದ್ಮೇಲೆ ನನ್ ಜೊತೆ ಸೋನೆ ಪೇ ಸುಹಾಗ ಅಂತೀವಿ ನಾವು. ನನ್ ತಮ್ಮ ಪ್ರಸಾದ್ ಅಪ್ಪ ಚೇರ್ಮನ್ ಆದ, ನನ್ಗೆ ಏಕ್ ತಾಕತ್ ಮಿಲಿ ಮಂಜೆ ಒಂದ್ ಶಕ್ತಿ ಸಿಕ್ತು ನನ್ಗೆ. ನನ್ ತಮ್ಮ ಚೇರ್ಮನ್ ಆದ ತಕ್ಷಣ ನನ್ಗೊಂದ್ ದೊಡ್ಡ ಶಕ್ತಿ ಸಿಕ್ಕಂಗಾಯ್ತು. ನಾವಿಬ್ರು ಸೇರ್ಕೊಂಡು ಮಾತಾಡಿದ್ವಿ, ಹತ್ತಾರು ಮೀಟಿಂಗ್ ಮಾಡ್ಬಿಟ್ಟು, ಇಲ್ಲ ಇದು ಏಳುವರೆ ಲಕ್ಷ ರೂಪಾಯಿ ಆಗ್ತದೆ ಒಂದ್ ಮನೆ ಕಟ್ಬೇಕಾದ್ರೆ. ಪ್ರಸಾದ್ ಅಬ್ಬಾಯ ಸರ್ ಹೇಳ್ದಂಗೆ ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ರೂಪಾಯಿ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಂತ ಒಂದೂವರೆ ಲಕ್ಷ ರೂಪಾಯಿ ಕೊಡ್ತಾ ಇದ್ರು ಸಬ್ಸಿಡಿ. ಹಿಂದೆಯಿಂದ eighteen percent G S T ಹಾಕಿ ಒಂದ್ ಲಕ್ಷದ ಮೂವತ್ತೆಂಟು ಸಾವಿರ ರೂಪಾಯಿ ಹಿಂದೆಯಿಂದ ಕಿತ್ಕೊಳ್ತಾರೆ. ಮುಂದೆಯಿಂದ ಕೊಡ್ತಾವ್ರೆ, ಹಿಂದೆಯಿಂದ ಕಿತ್ಕೊಳ್ತಾವ್ರೆ. ನಾನ್ ವ್ಯವಸ್ಥೆ ಅಂತ ಈ ಮಾಧ್ಯಮ ಸ್ನೇಹಿತರೆ ದಯಮಾಡಿ ನಿಮ್ ಕೈ ಜೋಡಿಸ್ ಬರೀತೀನಿ, ಬರೀರಿ ಸ್ವಾಮಿ ಮಾಧ್ಯಮದವರೇ, ಮಾಧ್ಯಮ ಸ್ನೇಹಿತರೆ ದಯಮಾಡಿ ನಿಮ್ಮಲ್ಲಿ ಕೈ ಜೋಡಿಸ್ ಮನವಿ ಮಾಡ್ಕೊಂತೀನಿ. ನಮ್ ನಮ್ಮ ರಾಜ್ಯದ ಮುಖಂಡರಿಗೆ ಹೇಳಿ ಸ್ವಲ್ಪ, ಕೇಂದ್ರದಲ್ಲಿ ಅವರೇ ಸರ್ಕಾರ ಇದೆ, ಬಡವ್ರ ಬಗ್ಗೆ ಏನಾದ್ರು ಅವ್ರ ಕಾಲೇಜ್ ಇದೆ, ದಯಮಾಡಿ ಕೇಂದ್ರದಲ್ಲಿ ಪ್ರಧಾನ ಮಂತ್ರಿಗಳಿಗೆ ಹೇಳಿ, ಬಡವ್ರ ಬಗ್ಗೆ ನೀವು ಜಿ ಎಸ್ ಟಿ ಏನ್ ಹಾಕ್ತಿದ್ರ ದಯಮಾಡಿ ತೆಗೆ ಕೇಳಿ ಸ್ವಾಮಿ ಅವ್ರನ್ನ. ಬಡವ್ರ ಹೊಟ್ಟೆ ಮೇಲೆ ಹೊಡಿತಾ ಇದ್ದೀರಲ್ಲ, ಅದು ಸಹಾಯ ಮಾಡಿ ಒಳ್ಳೇದಾಗ್ತದೆ. ಮಾಧ್ಯಮ ನೀವು ಪುಣ್ಯ ಕಟ್ಕೊಂತೀರಾ. ಒಂದ್ ಮನೆ ಕೊಡಕ್ಕೆ ಸಾಧ್ಯ ಆಗ್ಲಿಲ್ಲ ಸರ್. ಎರಡ್ ಲಕ್ಷದ ಮೂವತ್ತೆಂಟು ಸಾವಿರದಲ್ಲಿ ಒಂದ್ ಮನೆ ಕೊಡಕ್ ಸಾಧ್ಯ ಆಗಿಲ್ಲ. ನನ್ ಗಮನಕ್ಕೆ, ನಮ್ ಚೇರ್ಮನ್ ಗಮನಕ್ಕೆ ಬಂದಾದ್ಮೇಲೆ ನಾವಿಬ್ರು ಮಾತಾಡ್ಕೊಂಡ್ವಿ, ಬೆನಿಫಿಷರಿ ಕೊಡ್ಬೇಕಾಗಿತ್ತು, ಮೂರ್ ಲಕ್ಷ ಹೋದ್ರೆ ನಾಲ್ಕೂವರೆ ಲಕ್ಷ ಕೊಡ್ಬೇಕಾಗಿತ್ತು. ನಾಲ್ಕೂವರೆ ಲಕ್ಷ ಅಂದ್ರೆ ಸ್ಲಮ್ ಬೋರ್ಡ್ ಏಳ್ ಸಾವಿರದ ನಾನ್ನೂರು ಕೋಟಿ, ರಾಜೀವ್ ಗಾಂಧಿ ಎ ಎಚ್ ಪಿ ಸ್ಕೀಮ್ದು ಎರಡ್ ಸಾವಿರದ ಐವತ್ತು ಕೋಟಿ, ಒಟ್ಟಾಗಿ ಒಂಬತ್ತು ಸಾವಿರದ ಐನೂರು ಕೋಟಿ ಎರಡ್ ಲಕ್ಷದ ಮೂವತ್ತು ಸಾವಿರ ಮನೆಗೆ ಬೆನಿಫಿಷರಿ ಕೊಡ್ಬೇಕಾಗಿತ್ತು. ಬೆನಿಫಿಷರಿ ಪೇಮೆಂಟ್ ಎಷ್ಟು ಕೊಟ್ಟವ್ರೆ? ಒಟ್ಟಾಗಿ ಎಂಟು ವರ್ಷದಲ್ಲಿ ಕೊಟ್ಟಿರೋದೇ ಮುನ್ನೂರ ಹತ್ತು ಕೋಟಿ. ಯಾರೋ ಐದ್ ಸಾವಿರ ಕೊಟ್ಟವ್ರೆ, ಯಾರೋ ಹತ್ತು ಸಾವಿರ ಕೊಟ್ಟವ್ರೆ, ಯಾರೋ ಹದಿನೈದು ಸಾವಿರ ಕೊಟ್ಟವ್ರೆ, ಯಾರೋ ಇಪ್ಪತ್ತು ಸಾವಿರ ಮೇಲೆ ಯಾರು ಕೊಟ್ಟಿಲ್ಲ, ಕೊಡಕ್ ಸಾಧ್ಯ ಆಗಲ್ಲ ಬಡವರು. ಪಾಪ ಬಡವರು ಏನಾಗಿದ್ರೆ ಎಲ್ಲ ಮನೆ ಕಟ್ಕೊಡ್ತಾರೆ ಸರ್ಕಾರ ವತಿಯಿಂದ. ಈ ಎಂ ಎಲ್ ಎಗಳನ್ನು ಅವೇರ್ನೆಸ್ ತರಬೇಕಾಗ್ತದೆ. ಈಗ ಮನೆಗಳು ಕಟ್ಬೇಕಾದ್ರೆ ಉದಾಹರಣೆ ಯಾವ್ದಾರ ತಾಲೂಕಿಗೆ ಒಂದು ಮನೆ ಸಂಖ್ಯೆ ಅಂದ್ರೆ ಅವ್ರು ಹೇಳ್ಬೇಕಾಗ್ತದೆ, ಕೇಂದ್ರ ಸರ್ಕಾರದಿಂದ ನಿಮ್ಗೆ ಒಂದೂವರೆ ಲಕ್ಷ ಸಬ್ಸಿಡಿ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಕೊಡ್ತಾರೆ, ಜನರಲ್ಗೆ ಎಸ್ ಸಿ ಸಿ ಇದ್ರೆ ಎರಡು ಲಕ್ಷ ಕೊಡ್ತಾರೆ, ಮಿಕ್ಕಿದ್ ನೀವು ಆಗ್ಬೇಕಂತ ಹೇಳ್ಕೊಡ್ಬೇಕು ಅವ್ರಿಗೆ. ಅವ್ರಿಗೆ ಏನ್ ಮಾಡ್ತಾರೆ, ಟಾರ್ಪಲ್ಲು ಶೆಡ್ ಹಾಕೋ ಹೆಂಗೋ ಜೀವನ ಮಾಡ್ಕೊಂಡು ಹೆಂಗೋ ಮನೇಲಿ ವಾಸ ಮಾಡ್ತಾ ಇರ್ತಾರೆ ಅವರು. ಅವ್ರು ಏನ್ ಮಾಡ್ತಾರೆ, ಇವ್ರು ನಂಬಿಸಿ ಮನೆ ಖಾಲಿ ಮಾಡಿ ಹೊಡೆದಾಕ್ಬಿಟ್ಟು ಲೆವೆಲ್ ಮಾಡ್ಬಿಟ್ಟು ಅವ್ರನ್ನ ಬೀದಿಗೆ ತಂದ್ಬಿಟ್ಟಿದ್ರು. ನಮ್ಮಿಬ್ರು ಗಮನಕ್ಕೆ ತಂದಾದ್ಮೇಲೆ ನಾವಿಬ್ರು ಯೋಚನೆ ಮಾಡಿದ್ವಿ, ಹೆಂಗೊಬ್ಬ ಮನೆ ಮುಖ್ಯಮಂತ್ರಿಗೆ ಹೋಗಿ ಹೇಳೋದಿದು, ಮುಖ್ಯಮಂತ್ರಿಗೆ ಐದ್ ಗ್ಯಾರಂಟಿಗೆ ಕನಿಷ್ಠ ಐವತ್ತೈದಿಂದ ಅರವತ್ ಸಾವಿರ ಕೋಟಿ ಆಗ್ತಾ ಇದೆ, ಇದು ಒಂಬತ್ತುವರೆ ಸಾವಿರ ಹೆಂಗ್ ಕೇಳೋದ್ ನಾವು, ಮುಖ್ಯಮಂತ್ರಿ ಒಪ್ಕೊಂತಾರ ಅಂತ ಹೇಳ್ಬಿಟ್ಟು ನಾನು ಪ್ರಸಾದಪ್ಪ ಮಾತಾಡ್ಕೊಂಡು ನೇರ ಮಾಡಿ ಮುಖ್ಯಮಂತ್ರಿ ಹೋಗಿ ಕೂತ್ಕೊಂಡ್ವಿ. ಸರ್ ಹಿಂಗಿದೆ, ನಿಮ್ ಹಿಂದಿನ ಸರ್ಕಾರದಲ್ಲಿ ತಾವು ಮಂತ್ರಿ ಮುಖ್ಯಮಂತ್ರಿ ಇರುವಾಗ ತಾವುಗಳು ಮನೆ ಸ್ಯಾಂಕ್ಷನ್ ಮಾಡಿದ್ದು, ಅದಾದ್ಮೇಲೆ ಒಂದ್ ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದ್ ಮನೆನೂ ಕೊಡಕ್ ಸಾಧ್ಯ ಆಗಿಲ್ಲ. ಜನ ಬೀದಿಯಲ್ಲಿದ್ದಾರೆ ಸರ್, ಬಡವ್ರು ಕೊಡಕ್ ಸಾಧ್ಯ ಆಗಲ್ಲ. ದಯಮಾಡಿ ನಮ್ ಸರ್ಕಾರ ವತಿಯಿಂದಾನೆ ಈ ದುಡ್ಡು ಕೊಟ್ಲ ಕೊಟ್ಕೊಡ್ಬೇಕಾಗ್ತದೆ ಸರ್, ಎಂಟು ವರ್ಷದಿಂದ ಮನೆಗಳು ಕೊಟ್ಟಿಲ್ಲ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಎರಡ್ ಮೂರ್ ಮೀಟಿಂಗ್ ಮಾಡ್ಬಿಟ್ಟು ಅವ್ರ ಬಡವ್ರ ಬಗ್ಗೆ ಕಾಲೇಜ್ ಇದ್ದಿದ್ದ ಕಾರಣಕ್ಕೆ ಇದು ಒಂಬತ್ತು ಸಾವಿರದ ನಾನೂರು ಕೋಟಿ ನಾನ್ ಕೊಟ್ಟಿನಂತ ಓ ಜನವರಿಯಲ್ಲಿ ಕ್ಯಾಬಿನೆಟ್ ಅಂತಂದು ಅಪ್ರೂವ್ ಮಾಡಿ ಫೆಬ್ರವರಿಯಲ್ಲಿ ಐನೂರು ಕೋಟಿ ಬಿಡುಗಡೆ ಮಾಡಿದ್ಗೆ ನಾವು ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆ ಕೊಟ್ವಿ. ಏನಕ್ಕೆ ಬಿಜೆಪಿ ಅವ್ರು ಜೆ ಡಿ ಎಸ್ ಅವ್ರು ಕೊಡೋಕ್ ಸಾಧ್ಯ ಆಗಿಲ್ಲ ಅಂತ ನಿಮ್ಗೆ ಹೇಳಕ್ ಬಯಸ್ತೀನಿ ನಾನು. ಅವ್ರ ಬಡವ್ರ ಬಗ್ಗೆ ಕಾಳಜಿ ಇರ್ಬೇಕಾಗಿತ್ತಾನೆ ಪ್ರಸಾದನ. ಈ ಸಿದ್ದರಾಮಯ್ಯಗೆ ಕಾಂಗ್ರೆಸ್ ಪಕ್ಷಕ್ಕೆ ಬಡವ್ರ ಬಗ್ಗೆ ಕಾಳಜಿ. ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ರು, ಅವ್ರು ಬಡವ್ರ ಬಗ್ಗೆ ಕಾಳಜಿ ಇದ್ರೆ ಅವ್ರು ಕೊಡ್ಬೇಕಾಗಿತ್ತು. ಯಾರಿಗೂ ಬಡವ್ರ ಬಗ್ಗೆ ಕಾಳಜಿ ಇಲ್ಲ. ಈ ಗ್ಯಾರಂಟಿದಲ್ಲೂ ಇದು ಕೊಡ್ಬೇಕಾದ್ರೆ ತಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಬಡವ್ರ ಬಗ್ಗೆ ಸಿದ್ದರಾಮಯ್ಯ ಅವರು ಎಷ್ಟು ಕಾಳಜಿನ ಇಟ್ಕೊಂಡಿದಾರಂತ ತಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಈಗ ಮೂವತ್ತಾರು ಸಾವಿರದ ಮೂವತ್ತೈದು ಸಾವಿರದ ಐನೂರ ಆರ್ನೂರ ಎಂಬತ್ತೊಂಬತ್ತು ಮನೆಗಳು ಕೊಟ್ಟಿದ್ದೀವಿ. ಬರೋ ತಿಂಗಳಲ್ಲಿ ಮೂವತ್ತೆಂಟು ಸಾವಿರ ಕೊಡ್ತಾ ಇದ್ದೀವಿ. ಪ್ರಸಾದ್ ಹಬ್ಬ ಕ್ಷೇತ್ರದ ಸಾವಿರ ಒಂಬೈನೂರ ಸಾವಿರ ಮನೆ ಇಲ್ಲೇ ಕೊಡ್ತಾ ಇದ್ದೀವಿ ನಾವು. ಅಂದ್ರೆ ಬಡವ್ರ ಬಗ್ಗೆ ಕಾಳಜಿ ಇಕ್ಕಿದ್ದ ಕಾರಣಕ್ಕೆ. ಅದಾದ್ಮೇಲೆ ಉಳಿದೋಗಿರೋದು ಮಾನ್ಯ ಮುಖ್ಯಮಂತ್ರಿಗಳು ನನ್ಗೂ ಪ್ರಸಾದ್ ಹಬ್ಬ ಅವರಿಗೆ ಸೂಚನೆ ಎಲ್ಲ ಕೊಟ್ಟಿದ್ದಾರೆ. ಅದ್ ಏನ್ ಮಾಡ್ತೀರೋ ಗೊತ್ತಿಲ್ಲ, ಒಂಬತ್ತು ಸಾವಿರದ ನಾನ್ನೂರು ಕೋಟಿ ನಾನು ನಿಮ್ಗೆ ಕೊಡ್ತೀನಿ, ಆ ಒಂದ್ ವರ್ಷದಲ್ಲಿ ಬಡವ್ರಿಗೆ ಆ ಮನೆಗಳು ಹ್ಯಾಂಡ್ ಓವರ್ ಮಾಡ್ಬೇಕಂತ ಮಾನ್ಯ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ಆ ಮುಖ್ಯಮಂತ್ರಿ ಸೂಚನೆ ಮೇಲೆ ಒಂದು ವರ್ಷದಲ್ಲಿ ಈ ಮನೆಗಳು ಕೊಡೋದು ನಾನು ಪ್ರಸಾದ್ ಹಬ್ಬ ಅವ್ರ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಮುಂದಿನ ದಿನ ನಾವೆಲ್ಲ ಸರ್ವೆ ಮಾಡ್ತಾ ಇದೀವಿ. ಯಾರ್ಯಾರು ಹೋಮ್ಲೆಸ್ ಇದ್ದಾರೆ, ಯಾರ್ಯಾರು ಮನೆ ಮಾಡ್ಬೇಕಂತ ಹೇಳ್ಬಿಟ್ಟು ಎಲ್ಲ ಕಡೆ ನಾನು ಸರ್ವೆ ಮಾಡ್ತಾ ಇದ್ದೀನಿ. ಅದ್ರ ಜೊತೆಲಿ ಮಾನ್ಯ ಮುಖ್ಯಮಂತ್ರಿಗೆ ನಾನು ಮನವಿ ಮಾಡ್ಕೊಂಡಿದ್ದೀನಿ, ಸರ್ ದಯಮಾಡಿ ಬೆನಿಫಿಷಿಯರಿ ಒಂದ್ ಐವತ್ತು ಸಾವಿರದಿಂದ ಒಂದ್ ಲಕ್ಷ ಮೇಲೆ ಕೊಡಕ್ ಸಾಧ್ಯ ಆಗಲ್ಲ, ದಯಮಾಡಿ ನಾವು ಸರ್ಕಾರ ವತಿಯಿಂದಲೇ ಕೊಡ್ಬೇಕಾಗ್ತದೆ. ನೀವು ನಾಲ್ಕು ಲಕ್ಷ ಇಲ್ಲ ಐದು ಲಕ್ಷ ಮಿನಿಮಮ್ ಮಾಡಿ ಸರ್, ಮಿಕ್ಕಿದ್ದು ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಬರ್ತಾರೆ. ಕೇಂದ್ರ ಸರ್ಕಾರ ದುಡ್ಡೇ ಬೇಕಾಗಿಲ್ಲ ನಮ್ಗೆ, ಅವ್ರು ನಮ್ ಸಬ್ಸಿಡಿ ಬಿಟ್ಕೊಳ್ಳಿ ಬೇಡ ನಮ್ಗೆ, ನಮ್ ಸಬ್ಸಿಡಿ ತಗೊಳ್ಳೋದು ಬೇಡ, ಅವ್ರು ಕೊಡೋದೇ ಬೇಕಾಗಿಲ್ಲ ದುಡ್ಡು. ಹಿಂಗ್ ಕೊಡ್ತಾರೋ ವಾಪಸ್ ತಗೊಳ್ತಾರೆ. ನಾನು ಮನೆ ಮುಖ್ಯಮಂತ್ರಿಗೂ ಹೇಳಿದೀನಿ, ದಯಮಾಡಿ ಸರ್ ಬಡವ್ರಿಗೆ ನಾವು ಮೂರ್ ಲಕ್ಷ ಕೊಡೋದ್ ಮನೆಗಳು ನಾವು ಒಂದು ಒಂದೂವರೆ ಲಕ್ಷ ಕೊಡುವ, ನಾವು ನೀವು ಐದು ಲಕ್ಷ ಕೊಡ್ಬೇಕಾಗ್ತದೆ ನಮ್ಮ ಮನೆ ಮುಖ್ಯಮಂತ್ರಿ ಕೇಳಿದೀನಿ. ಅದೇ ತರ U L B scheme Basava ಮತ್ತೆ ಅಂಬೇಡ್ಕರ್ ಏನ್ ಸ್ವಂತ ಮನೆಗಳು ಅವರೇ ಕಟ್ಕೊಂತಾರೆ, ಆ ಮನೆಗೆ ಬರೀ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಕೊಡ್ತಾ ಇದೀವಿ. ಅವ್ರಿಗೆ ಮನೆ ಮುಖ್ಯಮಂತ್ರಿ ಹೇಳಿದೀನಿ, ಪ್ರತಿ ವರ್ಷ ನಾವು ಮೂರ್ ಲಕ್ಷ ಮನೆ ಕೊಡ್ತೀವಿ. ನಾನು ಹೇಳಿದೆ ಮೂರ್ ಲಕ್ಷ ಮನೆ ಕೊಡೋದ್ರಿಂದ ಪ್ರಸಾದ ಬೇಳೆ ಮೂರ್ ಲಕ್ಷ ಮನೆ ಕೊಡ್ತೀವಿ, ಒಂದ್ ಲಕ್ಷ ಇಪ್ಪತ್ತು ಸಾವಿರ ಹಂಗೆ ಮೂರ್ ಲಕ್ಷ ಮನೆ ಪ್ರತಿ ವರ್ಷ ಸಿದ್ದರಾಮಯ್ಯ ಅವ್ರು ಕೊಟ್ಕೊಂಡ್ ಬರ್ತಾರೆ. ನಾನು ಮನೆ ಮುಖ್ಯಮಂತ್ರಿಗೆ ಆಲ್ರೆಡಿ ಗಮನಕ್ಕೆ ತಂದಿದ್ದೀನಿ. ನೆಕ್ಸ್ಟ್ ಬಜೆಟ್ ಅಲ್ಲಿ ಸಹ ನೀವು ಮೂರ್ ಲಕ್ಷ ಕೊಡೋದ್ ಬೇಡ ಸರ್, ಒಂದೂವರೆ ಲಕ್ಷ ಕೊಡಿ, ಅದಕ್ಕೆ ಮೂರ್ ಲಕ್ಷ ಮಾಡಿ ಅಂತ ಕೇಳ್ಕೊಂಡಿದ್ದೀನಿ. ಮನೆ ಮುಖ್ಯಮಂತ್ರಿಗಳು ಒಪ್ಕೊಂಡಾರಂತ ನಾನು ನಿರೀಕ್ಷೆ ಇಟ್ಕೊಂಡಿದ್ದೀನಿ, ಒಪ್ಕೊಂತಾರೆ. ಏನಕ್ಕಂದ್ರೆ ಬಡವನಿ ಜಾಸ್ತಿ ಆಗಲ್ಲ. ಅಂದ್ರೆ ನಾವು ಒಂದ್ ತಾಲೂಕಿಗೆ ಎರಡ್ ಸಾವಿರ ಕೊಡೋದು ಒಂದ್ ಸಾವಿರ ಕೊಡೋ ಸರ್, ಮೂರ್ ಲಕ್ಷ ಆದ್ರೆ ಪಾಪ ಬಡವರಿಗೆ ಮನೆಗಳು ಕಟ್ಟಕ್ಕೆ ಸಾಧ್ಯ ಆಗ್ತದೆ. ನಮ್ ಸರ್ಕಾರ ಇರುತ್ತೆ ಬಡವ್ರ ಪರ. ನೀವು ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ, ನೀವು ಕಾಂಗ್ರೆಸ್ ಪಕ್ಷ ಇತಿಹಾಸ ತೆಗೀರಿ, ಎಲ್ಲ ಬಹಳ ಜನ ಇದ್ದೀರಿ ಇಲ್ಲಿ. ಕಾಂಗ್ರೆಸ್ ಪಕ್ಷ ಇತಿಹಾಸ ತೆಗೀರಿ, ಯಾವಾಗ ಯಾವಾಗ ಚುನಾವಣೆ ಬಂದಿದೆ ಜನಗಳು ಮಧ್ಯದಲ್ಲಿ ಹೋದ್ರೆ ನಾವು ನಮ್ಮ ಸಾಧನೆಯನ್ನ ತೋರಿಸಿರೋ ಮಾತಾ ಕೇಳ್ತೀವಿ. ನಮ್ ಸರ್ಕಾರ ಹಿಂಗಿತ್ತು, ಹಿಂಗ್ ಮಾಡಿದೀವಿ, ಮುಂದೆ ನಮ್ ಸರ್ಕಾರ ಬಂದ್ರೆ ನಾವ್ ಹಿಂಗ್ ಮಾಡ್ತೀವಿ ಅಂತ ನಮ್ಮ ಸಾಧನೆಯನ್ನ ತೋರಿಸ್ತೀವಿ. ಬಿಜೆಪಿ ಅವರು ಯಾವ ತರ ಒಂದು ಸಾಧನೆ ತೋರ್ಸೋರಪ್ಪ? ಬರೇ ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್. ಅವ್ರು ಯಾವ ಹಿಂದೂನು ಬೇಕಾಗಿಲ್ಲ, ಯಾವ ಮುಸಲ್ಮಾನು ಬೇಕಾಗಿಲ್ಲ. ಪ್ರಸಾದ ಭಯ, ಯಾವ ಹಿಂದೂನು ಬೇಕಾಗಿಲ್ಲ ಅವ್ರಿಗೆ, ಯಾವ ಮುಸಲ್ಮಾನು ಬೇಕಾಗಿಲ್ಲ. ಇಲ್ಲಿ ಬಹಳ ಜನ ಅಲ್ಪಸಂಖ್ಯಾತರು ಕೂತವ್ರೆ, ಬಹಳ ಜನ ಗುರುಗಳು ಕೂತವ್ರೆ, ಸವಣೂರು ಸಾಹೇಬ್ರು ಕೂತವ್ರೆ. ನಮ್ ಇಸ್ಲಾಂ ಧರ್ಮದ ಜಾತಿ ಭೇದ ಮಾಡಿ ಅಂತ ಇಲ್ಲ. ಮಜಹಬ್ ನಹಿ ಸಿಖಾತಾ आपस में बैर रखना, हिंदी है हम, हिंदुस्तान हमारा, सारे जहां से अच्छा हिंदुस्तान हमारा. ನಮ್ ಇಸ್ಲಾಂ ಅದೇ ಹೇಳ್ಕೊಟ್ಟಿರೋದು ನಮ್ಗೆ. क्या हमारा इस्लाम सिखा को हमना जात पात करो, तासुब करो, मजहब नहीं सिखाता आपस में बैर रखना, हिंदी है हम, हिंदुस्तान हमारा, सारे जहां से अच्छा हिंदुस्तान हमारा, हमारा हिंदुस्तान. ये सिखा कोई सब हमारा मजहब ये सिखा कोई सो. ये माटी मिले ना उनको हिंदू होना ना मुसलमान होना, उनको क्या होना, खाली कुर्सी होना. आते आते अपने को समझ में आ रहा है. नरेंद्र मोदी जी बोलती भाई और बहनों सबका साथ सबका विकास. अरे भाई किसका साथ किसका विकास? और देश के अच्छे दिन आएंगे कहते न रे बाबा, हमने दो हज़ार चौदह के पहले जो दिना थे ना देश के, वो हमने वापस दे दो. बस में कैसा तो की थी तुम्हारे अच्छे दिना तुम्हें करके माटी मिले, हमने रखो जरूरत ही हमना, जरूरत ही हमना.